Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ನಾಲ್ಕು ರೇಖಾಗಣಿತ ಮೂಲಭೂತ ಅಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿನ ಕೋನಗಳನ್ನು ಹೆಸರಿಸಿ. ಇಲ್ಲಿ ಅವರು ಒಂದು ಚತುರ್ಭುಜಾಕೃತಿಯನ್ನು ಕೊಟ್ಟಿದ್ದಾರೆ. ಚತುರ್ಭುಜಾಕೃತಿಯಲ್ಲಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕೋನಗಳು ಇರುತ್ತವೆ. ಈ ನಾಲ್ಕು ಕೋನಗಳನ್ನು ನಾವು ಈಗ ಬರೆಯೋಣ. ಮೊದಲನೆಯದಾಗಿ ಡಿ ಡಿ ಕೋನವನ್ನು ಬರೆಯುವಾಗ ಸಿ ಡಿ ಎ ಮೂರು ಅಕ್ಷರದಿಂದ ನಾವು ಗುರುತಿಸಬೇಕು. ಆದ್ದರಿಂದ ಮೊದಲನೇ ಕೋನ ಸಿ ಡಿ ಎ, ಎರಡನೇ ಕೋನ A D A B D A B, ಮೂರನೇ ಕೋನ B A B C A B C, ನಾಲ್ಕನೇ ಕೋನ C B C D B C D. ಈಗ ನಾವು ಇಲ್ಲಿ ನಾಲ್ಕು ಕೋನಗಳನ್ನು ಹೆಸರಿಸಿದ್ದೇವೆ. ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಬಿಂದುಗಳನ್ನು ಹೆಸರಿಸಿ. ಇಲ್ಲಿ ಈ ಚಿತ್ರವನ್ನು ನೋಡೋಣ. ಇಲ್ಲಿರುವ ಬಿಂದುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಎಲ್ಲ ಬಿಂದುಗಳನ್ನು ಈಗ ನಾವು ಹೆಸರಿಸೋಣ. ಮೊದಲನೇ ಬಿಂದು ಸಿ, ಎಫ್, ಬಿ ಮತ್ತು ಇ, ಎ ಮತ್ತು ಡಿ. ಇಲ್ಲಿರುವಂತಹ ಎಲ್ಲ ಬಿಂದುಗಳನ್ನು ನಾವು ಈಗ ಹೆಸರಿಸಿದ್ದೇವೆ. ಪ್ರಶ್ನೆ number A, D O E ಕೋನದ ಒಳಭಾಗದಲ್ಲಿರುವ ಬಿಂದು. ಕೋನ ಡಿ ಒ ಇ ಅನ್ನು ನಾವು ಈಗ ನೋಡೋಣ. ಡಿ ಒ ಇ ಈ ಕೋನದ ಒಳಭಾಗದಲ್ಲಿರುವ ಬಿಂದು ಎ. ಬಿ ಪ್ರಶ್ನೆ, ಇ ಒ ಎಫ್ ಕೋನದ ಹೊರಭಾಗದಲ್ಲಿರುವ ಬಿಂದು. ಕೋನ ಇ ಒ ಎಫ್ ಈ ಕೋನದ ಹೊರಭಾಗದಲ್ಲಿರುವ ಬಿಂದು ಸಿ. ಸಿ ಪ್ರಶ್ನೆ, ಕೋನ ಇ ಒ ಎಫ್ ಮೇಲಿರುವ ಬಿಂದು. ಇ ಒ ಎಫ್ ಈ ಕೋನದ ಮೇಲಿರುವ ಬಿಂದು ಬಿ ಆಗಿದೆ.
B. ಪ್ರಶ್ನೆ ನಂಬರ್ ಮೂರು, ಈ ಕೆಳಗೆ ಕೊಟ್ಟಿರುವ ಪ್ರತಿಯೊಂದಕ್ಕೆ ಸರಿಹೊಂದುವ ಎರಡು ಕೋನಗಳನ್ನು ಹೊಂದಿರುವ ಕಚ್ಚಾ ಚಿತ್ರಗಳನ್ನು ಬರೆಯಿರಿ. ಮೊದಲನೆಯ ಪ್ರಶ್ನೆ, ಒಂದು ಸಾಮಾನ್ಯ ಬಿಂದು ಹೊಂದಿರಬೇಕು. ಇಲ್ಲಿ ನಾವು ಈಗ ಒಂದು ಸಾಮಾನ್ಯ ಬಿಂದು ಹೊಂದಿದಂತಹ ಎರಡು ಕೋನ ಹೊಂದಿರುವ ಒಂದು ಚಿತ್ರವನ್ನ ಬಿಡಿಸೋಣ. ಒಂದು ಸಾಮಾನ್ಯ ಬಿಂದುವನ್ನ ಗುರುತಿಸೋಣ. ಬಿಂದು ಎ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಾವು ಈಗ ಎರಡು ಕೋನಗಳನ್ನು ಬಿಡಿಸಬೇಕು. ಮೊದಲನೆಯದಾಗಿ ಒಂದು ಬಾಹುವನ್ನು ರಚಿಸೋಣ. ಇದಕ್ಕೆ ಬಿ ಎಂದು ಹೆಸರಿಸೋಣ. ಈಗ ಇನ್ನೊಂದು ಕೋನ ಬಾಹು ಎ ಸಿ. ಈಗ ಇಲ್ಲಿ ಒಂದೇ ಕೋನವನ್ನು ನಾವು ಬಿಡಿಸಿದ್ದೇವೆ. ಒಂದೇ ಬಿಂದುವಿನಿಂದ ಎರಡು ಕೋನಗಳು ಬೇಕು ಎಂದಾಗ ನಾವು ಮಧ್ಯದಲ್ಲಿ ಇನ್ನೊಂದು ಬಾಹುವನ್ನು ರಚಿಸೋಣ. A D. ಈಗ ಇಲ್ಲಿ ನಾವು ಎರಡು ಕೋನಗಳನ್ನು ನೋಡಬಹುದು. ಮೊದಲನೇ ಕೋನ ಸಿ ಎ ಡಿ, ಎರಡನೇ ಕೋನ ಡಿ ಎ ಬಿ. ಪ್ರಶ್ನೆ ಬಿ, ಎರಡು ಬಿಂದುಗಳು ಸಾಮಾನ್ಯವಾಗಿರಬೇಕು. ಇಲ್ಲಿ ಎರಡು ಬಿಂದುಗಳು ಸಾಮಾನ್ಯವಾಗಿದ್ದಾಗ ನಾವು ಎರಡು ಕೋನಗಳನ್ನು ರಚಿಸಲು ಸಾಧ್ಯವಿಲ್ಲ, ಆದ್ದರಿಂದ ಸಾಧ್ಯವಿಲ್ಲ ಎಂದು ಬರೆಯೋಣ. ಸಿ ಪ್ರಶ್ನೆ, ಮೂರು ಬಿಂದುಗಳು ಸಾಮಾನ್ಯವಾಗಿರಬೇಕು. ಮೂರು ಬಿಂದುಗಳು ಸಾಮಾನ್ಯವಾಗಿದ್ದಾಗಲೂ ಕೂಡ ನಾವು ಎರಡು ಕೋನಗಳನ್ನು ರಚಿಸಲು ಸಾಧ್ಯವಿಲ್ಲ. ಡಿ, ನಾಲ್ಕು ಬಿಂದುಗಳು ಸಾಮಾನ್ಯವಾಗಿರಬೇಕು, ಇದು ಕೂಡ ಸಾಧ್ಯವಿಲ್ಲ. ಒಂದು ಸಾಮಾನ್ಯ ಬಿಂದು ಇದ್ದಾಗ ಮಾತ್ರ ನಾವು ಎರಡು ಕೋನಗಳನ್ನು ರಚಿಸಬಹುದು. ಈ ಪ್ರಶ್ನೆ, ಒಂದು ಕಿರಣವು ಸಾಮಾನ್ಯವಾಗಿರಬೇಕು. ಈಗ ನಾವು ಒಂದು ಕಿರಣವನ್ನು ಬಿಡಿಸೋಣ. ಕಿರಣ ಎಂ ಮತ್ತು ಓ. ಈಗ ಇಲ್ಲಿ ನಾವು ಎರಡು ಕೋನಗಳನ್ನು ರಚಿಸಬೇಕಾದಾಗ ಇಲ್ಲಿ ನಾವು ಮತ್ತೆ ಎರಡು ಬಾಹುಗಳನ್ನು ರಚಿಸಬೇಕು.
P ಮತ್ತು ಎನ್ ಎಂದು ಹೆಸರಿಸೋಣ. ಈಗ ಇಲ್ಲಿ ಒಂದು ಕಿರಣ ಸಾಮಾನ್ಯವಾಗಿದ್ದಾಗಲೂ ಕೂಡ ನಾವು ಎರಡು ಕೋನಗಳನ್ನು ರಚಿಸಬಹುದು. ಮೊದಲನೇ ಕೋನ ಎನ್ ಎಂ ಒ, ಎರಡನೇ ಕೋನ ಒ ಎಂ ಪಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ನಾಲ್ಕರ ಲೆಕ್ಕವನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.